ಕೆಲವು ದಿನಗಳಿಂದ ಎಡೆಬಿಡದೆ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ರಾಷ್ಟ್ರೀಯ ಹೆದ್ದಾರಿ 66ರ ಪಡುಬಿದ್ರೆಯಿಂದ ಉದ್ಯಾವರದವರೆಗಿನ ಚತುಷ್ಪಥ ರಸ್ತೆಯ ಉದ್ದಕ್ಕೂ ಅಲ್ಲಲ್ಲಿ ಹೊಂಡಗುಂಡಿಗಳು ನಿರ್ಮಾಣಗೊಂಡಿದ್ದು ಚತುಷ್ಪಥ ರಸ್ತೆಯ ಮೇಲಿನ ಸಂಚಾರವು ದುಸ್ತರವಾಗಿ ಬಿಟ್ಟಿದೆ. ವಾಹನ ಸವಾರರು ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕಾದ ಅನಿವಾರ್ಯತೆ ಇದೆ. ರಾಷ್ಟ್ರೀಯ ಹೆದ್ದಾರಿ 66 ಚತುಷ್ಪಥ ರಸ್ತೆಯಲ್ಲಿ ದಿನನಿತ್ಯ ಲಕ್ಷಾಂತರ ವಾಹನಗಳು ಸಂಚರಿಸುತ್ತಿದ್ದು ಪಡುಬಿದ್ರೆಯಿಂದ ಉದ್ಯಾವರದವರೆಗಿನ ಚತುಷ್ಪಥ ರಸ್ತೆಯಲ್ಲಿ ವಿವಿಧೆಡೆ ಇರುವ ಹೊಂಡಗಳು ಮಾರಣಾಂತಿಕವಾಗಿ ಗೋಚರಿಸುತ್ತಿವೆ. ಹೊಂಡಗಳಲ್ಲಿ ನೀರು ನಿಂತರೆ ಹೊಂಡವಿದೆ ಎನ್ನುವುದನ್ನೇ ತಿಳಿಯದ ವಾಹನ ಸವಾರರು ಸ್ವತಃ ತಾವಾಗಿ ಗುಂಡಿಗಳಲ್ಲಿ ಬೀಳುವ ಅಪಾಯವೇ ಹೆಚ್ಚಾಗಿದ್ದು ಹೈವೇಯಲ್ಲಿ ಸರ್ಕಸ್ ಮಾಡುತ್ತಲೇ ಸಂಚರಿಸುವಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಚತುಷ್ಪಥ ಯೋಜನೆಯ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೆದಿದೆ ಮತ್ತು ನಡೆಯುತ್ತಿದೆ ಎನ್ನುವುದು ಕಾಮಗಾರಿ ಆರಂಭಗೊಂಡಾಗಿನಿಂದಲೂ ಕೇಳಿಬರುತ್ತಿರುವ ಆರೋಪ ಆಗಿದೆ. ಆದರೆ ಈ ಅವೈಜ್ಞಾನಿಕತೆಯನ್ನು ಸರಿಪಡಿಸಲು ಈವರೆಗೂ ಯಾವುದೇ ರೀತಿಯ ಪ್ರಯತ್ನಗಳು ನಡೆದಿಲ್ಲ ಎನ್ನುವುದು ಸಾರ್ವಜನಿಕರ ಆರೋಪ.
ಸ್ಥಳದಲ್ಲಿ ನಾವು ಡೈಲಿ ಓಡಾಡ್ತಾ ಇರ್ತೇವೆ ಇಲ್ಲಿ ಹೈವೇಯಲ್ಲಿ. ಯಾವ ನೋಡಿದರೆ ಮಳೆ ಬಂದರೆ ಗೊತ್ತೇ ಆಗುದಿಲ್ಲ ಇದರಲ್ಲಿ ಹೊಂಡ ಇದೆಯಾ. 2-3 ಸಲ ಗಾಡಿ ಸ್ಕಿಡ್ಡಾಗಿ ಬೀಳುವ ಸಂದರ್ಭ ನಾವೇ ಎತ್ತಬೇಕು, ಬೇರೆ ಯಾರು ಬರಲ್ಲ ಇಲ್ಲಿ ನೀರು ಕೊಡಲಿಕ್ಕೆ. ಗಾಯ ಆದರೆ ಒಂದ ಜಲ್ಲು ಬರ್ತಾನೆ ಇಲ್ಲಿಂದ, ಬೇರೆ ಒಂದು ನಾವು ಯಾರಾದರೂ ಇದ್ದು ಹೋಟೆಲಿಂದ ಬರಬೇಕಾಗ್ತದೆ. ಎಷ್ಟು ಸಲ.